ಯೋಗಿರಾಜ್ ಪಾತ್ರವನ್ನು ಮಾಡಿದ್ದೇನೆ. ಜೈ Vishwakarma, ಜೈ ಜೈ ಶ್ರೀರಾಮ್.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಪತೆ ನಮಃ. ಜೈ ಶ್ರೀರಾಮ್.
हाँ, बोलो भारत माता की, बोलो भारत माता की, वंदे मातरम। मोदी जी की जय हिंद।
ನಾನು ಸೀತೆಯ ಪಾತ್ರವನ್ನು ಮಾಡುತ್ತಿದ್ದೇನೆ. ನನ್ನ ರಾಮ ಬಂದೇ ಬರುತ್ತಾನೆ.
ಭೂಮಿಕಾ.
ಕಿರಣ್ ಬೇಡಿ ಬಂದು, ಕಿರಣ್ ಬೇಡಿ ಬಂದು ಬೋಲೋ, ಜಲ್ದಿ ಬೋಲೋ. ಕಿರಣ್ ಬೇಡಿ, ಕಿರಣ್ ಬೇಡಿ. ಲೆಫ್ಟ್ ರೈಟ್ ಜಾ, ಲೆಫ್ಟ್ ರೈಟ್ ಜಾ, ಜಾ ಲೆಫ್ಟ್ ರೈಟ್ ಜಾ. ಲೆಫ್ಟ್ ರೈಟ್, ಲೆಫ್ಟ್ ರೈಟ್, ವಾಪಸ್ ಆಜಾ.
ವಂದೇ ಮಾತರಂ.
ಭಾರತ್ ಮಾತಾ ಕಿ,
ಭಾರತ್ ಮಾತಾ ಕಿ ಜೈ.
ನಮಸ್ತೆ ಕರ್. ವಂದೇ.
ನಮಸ್ತೆ.
ऐसे ऐसे कर. ವಂದೇ
ವಂದೇ ಮಾತರಂ.
ಭಾರತ್ ಮಾತಾ ಕಿ,
ಭಾರತ್ ಮಾತಾ ಕಿ ಜೈ.
Thank you ಬೋಲ್.
Thank you everyone. Today topic is my kissa. मैं हमशिका I'm a kissa.
Sushmita. ನನ್ನ ಪಾತ್ರ ಪಾರ್ವತಿ. ಕೈಲಾಸವಾಸಿಯಾದ ಶಿವನ ನಾನು ಕೈಲಾಸವಾಸಿಯಾದ ಶಿವನ ಧರ್ಮಪತ್ನಿ. ನನ್ನ ಮಕ್ಕಳು ಗಣೇಶ ಮತ್ತು ಸುಬ್ರಹ್ಮಣ್ಯ. ಇವರಷ್ಟೇ ಅಲ್ಲ, ನೀವು ಸಕಲ ಜೀವರಾಶಿಗಳು ಕೂಡ ನನ್ನ ಮಕ್ಕಳೇ.
ಗೌರಿ. ನಾನು ಗಂಗೆ. ನನ್ನ ಹೆಸರು ಮಿಥಿಲಾ ವಿಶಾಲ.
ನನ್ನ ಹೆಸರು ನೌಮಿಕಾ ಎಂ ಶೋಲಾಪುರ್.
ನಮಸ್ಕಾರ, ನನ್ನ ಹೆಸರು ಚಂದರಾಶ್ರೀ ಎಂ ಪತ್ತಾರ್. ನಾನು ಕನ್ನಡ ಶಿಕ್ಷಕಿಯಾಗಿ ಪ್ರದರ್ಶಿಸುತ್ತಿದ್ದೇನೆ. ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡವನ್ನು ಕಲಿಯುವುದು ಮತ್ತು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ಮಕ್ಕಳೇ, ಕನ್ನಡವನ್ನು ಕಲಿತು ಉಳಿಸಿ ಬೆಳೆಸಿ ಮಾಡೋಣ. ಜೈ ಶ್ರೀರಾಮ್.
ನಮಲ್ಲಮ್ಮ. ನಾನು ಆದಿತ್ಯ ಬಲ್ಲಂ.
ಕಣಿ ಹಿಂದೆ ಆಗಿರೋದು ಮುಂದೆ ಆಗೋದು ಕಣಿ ಹೇಳ್ತೀನಮ್ಮ ಕಣಿ. ಈ ಹೆಣ್ಮಕ್ಳು ಮನ್ಯಾಗ ದುಡಿಯೋಕ್ಕೂ ಸೈ, ಹೊರಗೆ ಬಂದು ದುಡಿಯೋಕ್ಕೂ ಸೈ. ಹೆಣ್ಮಕ್ಳಿಗ ಒಂದು ಚಪ್ಪಾಳೆ ಹೊಡೀರಿ. ಧನ್ಯವಾದಗಳು.
ನಮಸ್ಕಾರಗಳು. ನನ್ನ ಹೆಸರು ಚಾರ್ವಿ. ನಾನು 2ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಕೊರವಂಜಿ ಆಗ್ತಿದ್ದೀನಿ. ಕಣಿ ಹೇಳ್ತೀನ್ರವ ಕಣಿ, ಕಣಿ ಹೇಳ್ತೀನ್ರವ ಕಣಿ. ಅಪ್ಪವ್ರೇ ಅಮ್ಮವ್ರೇ, ಹಿಂದೆ ಆಗಿದ್ದು ಮುಂದೆ ಆಗೋದು, ಕೆಟ್ಟದು ಒಳ್ಳೇದು ಎಲ್ಲ ಹೇಳ್ತೀನ್ರವ ಕಣಿ, ಹೇಳ್ತೀನ್ರವ ಕಣಿ. Thank you.
ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ರಿಪೋರ್ಟರ್ ಆಗಿ ಬಂದಿದ್ದೇನೆ. ನಾನು ಇಲ್ಲಿ Vishwakarma ಚಾನಲಲ್ಲಿ ಬಂದಿದ್ದೇನೆ. ಇಲ್ಲಿ Kalikadevi Vishwakarma ಮಹಿಳಾ ಮಂಡಳಿಯವರು ವಾರ್ಷಿಕೋತ್ಸವ ನಡೀತಾ ಇದೆ. ಬನ್ನಿ, ಅವರನ್ನು ಮಾತಾಡಿಸಿ ಏನೇನೆಲ್ಲ ನಡೀತಾ ಇದೆ ಎಂದು ಕೇಳೋಣ. ಮೇಡಮ್ ಹೇಳಿ, ಇಲ್ಲಿ ಏನೇನೆಲ್ಲ ನಡೀತಾ ಇದೆ?
ಸಮಯದ ಅಭಾವವಿದೆ, ಎರಡೇ ಮಾತಿನಲ್ಲಿ ಹೇಳ್ತೀನಿ, ಅಲ್ಲಿ ಓದ್ಬಿಡು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ನಮ್ಮ ಶ್ರೀ Kalika devi Vishwakarma ಮಹಿಳಾ ಮಂಡಳಿಯ 2ನೇ ವಾರ್ಷಿಕೋತ್ಸವದ ಪ್ರೋಗ್ರಾಮ್.
ಧನ್ಯವಾದಗಳು. ನಾನು ಆರ್ಯ ಮೌನೇಶ್ ಸುತಾರ್, ರಿಪೋರ್ಟರ್ ಆಗಿ ಬಂದಿದ್ದೀನಿ. Thank you.
Good morning children. Dhatri, ನಾನು ಕಿತ್ತೂರಾಣಿ ಚೆನ್ನಮ್ಮ.
ನಿಂತ್ಕೋ, ಇಲ್ಲೇ ನಿಂತ್ಕೋ.
ನಾನು ಸಂಡೋನಿ ರಾಯಣ್ಣ.
ತೆಗೆದು ತೋರಿಸ್ರಿ.
ನನ್ನ ಹೆಸರು ಕೃಷ್ಣ.
ನನ್ನ ಪಾತ್ರ mouneshwara.
ನನ್ನ ಹೆಸರು ಅನ್ವಿಕಾ. mouneshwara ಶಿಷ್ಯ ಗಂಗಪ್ಪಯ್ಯ. ತಿಂತನಿಪುರದಲ್ಲಿ ಮೌನೇಶ, ವರವಿಯ ಕೂಡದಲ್ಲಿ ಮೌನೇಶ, ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲಿ ನೆನೆಸಿ ನಿಂತಾನ ಮೌನೇಶ. ತಿಂತದಿಪುರದಲ್ಲಿ ಮೌನೇಶ, ವರವಿಯ ಪುರದಲ್ಲಿ ಮೌನೇಶ.
ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್. ನನ್ನ ಕೈಯನ್ನು ನೋಡು ಶಿಷ್ಯ.
ಕೈಲಾಸ ಕಾಣಿಸ್ತಿದೆ. ಶಿವ ಪರಮಾತ್ಮ. ಕಲ್ಲು ಇಳಿದಿದೆ. ಜೈ ಹಿಂದ್. ಶಾಲು.
ಕೃಷ್ಣನ ಪ್ರಿಯ ಭಕ್ತೆ ಮೀರಾಕೆ ಪ್ರಭು ಗಿರಿಧರ ನಾಗರ ಗಿರಿಧರ ನಾಗರ ನಿರಕಪ ಗುಣಗಿತಗಾಂ ನಿರಕಪರಗಣಿತಗಾಂ. Thank you.
ಅಣ್ಣ, ನಾವು ಸಾಗಬೇಕಾದ ದಾರಿ ಇದು ಅಲ್ಲವೇ?
ಹೌದು ಲಕ್ಷ್ಮಣ, ಆದರೆ ಒಬ್ಬ ಮಾತೆ ನನಗೋಸ್ಕರ ಕಾಯುತ್ತಿದ್ದಾಳೆ. ಬಾ ಹೋಗೋಣ.
ಅಣ್ಣ ಜಾಗೃತೆ, ಕಲ್ಲು ಇದೆ.
ತಿಳಿದಿದೆ ಲಕ್ಷ್ಮಣ.
ನನ್ನ ಶಾಪ ವಿಮೋಚನೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಎಲ್ಲ ಚಿಕ್ಕ ಮಕ್ಕಳು ಈಗ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಕಮಿಟಿಯ ಸದಸ್ಯರಾದ ಶ್ರೀಮತಿ ಶೀಲಾ ಚಂದ್ರಶೇಖರ್ ಮನುಗುಳಿ ಅವರು ಎಲ್ಲ ಮಕ್ಕಳಿಗೆ ಪುಟ್ಟ ಉಡುಗೊರೆಯನ್ನ ಪ್ರಾಯೋಜಿಸಿದ್ದಾರೆ, ಸ್ಪಾನ್ಸರ್ ಮಾಡಿದ್ದಾರೆ. ಎಲ್ಲ ಪುಟ್ಟ ಮಕ್ಕಳು ಬರಬೇಕು, ಸಾಲಾಗಿ ಬನ್ನಿ. 2 ನಿಮಿಷದ ಕಾಲಾವಕಾಶ. ಗಿಡಗಳನ್ನು ಬೆಳೆಸಲಿ ಎಂದು ಹಾರೈಸುತ್ತಾ ಈ ಗಿಫ್ಟ್ ಅನ್ನು ಅವರು ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಮಂಡಳಿಯ ಪರವಾಗಿ ಧನ್ಯವಾದಗಳು.
ಆ ಸ್ವಚ್ಛ ಬಿಳುಪಿನ ಪಾಟ್ಗಳಲ್ಲಿ ತಮಗೆ ಇಷ್ಟವಾಗಿರುವಂತಹ ಗಿಡಗಳನ್ನು ಅವ್ರು ಬೆಳೆಸಲಿ, ಪೋಷಿಸಲಿ, ಆರೈಕೆ ಮಾಡಲಿ ಅಂತ ನಾವು ಕೇಳ್ಕೊಳ್ತೇವೆ. ಹಾಗೆ ಅವ್ರ ತಂದೆ ತಾಯಿಗಳು ಅದಕ್ಕೆ ಪ್ರೋತ್ಸಾಹಿಸ್ಬೇಕಂತ ನಾವು ಈಗ ಕೇಳ್ಕೊಳ್ತಾ ಇದ್ದೇವೆ.
ಇಂಪನ, ನಾನು ಮಾತೃಛಾಯ ಕೃಷಿ ವರ್ಗದಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಕಪ್ಪ ಬೇಕೆ ಕಪ್ಪವನ್ನು ಹೇಳುತ್ತೇನೆ. ಕಪ್ಪ ನಿಮಗೆ ಯಾಕೆ ಕೊಡಬೇಕು? ಕಪ್ಪ ನೀವೇನು ಕೂತಿರೋ ಬಿಡ್ತಿರೋ ದಾಯಾದಿಗಳ
ನೀನು ಹೇಳಮ್ಮ, ನಾನು ಇಟ್ಕೊತೀನಿ. ಜೋರಾಗಿ ಹೇಳು.
ಅಮ್ಮ ತಮ್ಮಂದಿರ ದಾಯಾದಿಗಳ.